ರವಿದಾಸ್ KV ಅಂತ. ನಾನು BSNDP ರಾಜ್ಯ ಉಪಾಧ್ಯಕ್ಷ. ಈ ದಿನ ಬ್ರಹ್ಮಶ್ರೀ ನಾರಾಯಣ ಗುರುಗಳ 170ನೇ ಜಯಂತಿಯನ್ನು ಅದ್ಧೂರಿಯಾಗಿ ನಾವು BSNDP ವತಿಯಿಂದ ಆಚರಿಸಲಾಗಿದೆ. ಅದೇ ರೀತಿ ಮಹಿಳೆ ವರ್ಕ್ ಆ್ಯಂಡ್ ವುಮೆನ್ ಹಾಸ್ಟೆಲ್ಗೆ ಚಾಲನೆ ನೀಡಲಾಗಿದೆ. ಅದೇ ರೀತಿ ಮಹಿಳಾ ಸಮಾವೇಶ, ಇದು ಫಸ್ಟ್ ಟೈಮು ನಾವು ಪ್ರಪ್ರಥಮವಾಗಿ ಮಹಿಳಾ ಸಮಾವೇಶವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೀವಿ. ಕರ್ನಾಟಕದ ರಾಜ್ಯದ ಜಿಲ್ಲೆಗಳಿಂದ ಸುಮಾರು ಜನಗಳು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಸರ್ಕಾರ ಸಾಲವನ್ನು ಕೊಡಬೇಕು ಅನ್ನೋದನ್ನು, ಅಂದರೆ ಯಾವ ಇದಿದೆ ಸಾಲ ಜಾಸ್ತಿ ಆಗಿದೆ ಅವರಿಗೆಲ್ಲ ಸರ್ಕಾರದ ವತಿಯಿಂದ ಬಡ್ಡಿರಹಿತ ಸಾಲವನ್ನು ಮಂಜೂರು ಮಾಡಬೇಕು ಅಂತ ಒತ್ತಾಯ ಕೂಡ ಮಾಡಲಾಗಿದೆ. ಈ ಒಂದು ದಿನ ಮುಖ್ಯ ಉಪಸ್ಥಿತಿ ವಿನಯ್ ಗುರೂಜಿಯವರು, ಹಾಗೆ ಸುನೀಲ್ ಕುಮಾರ್ ಸರ್ ಅವರು, ನಾಗಲಕ್ಷ್ಮಿ ಚೌಧರಿ ಅವರು, ನಮ್ಮ ವಿಖ್ಯಾತಾನಂದ ಗುರೂಜಿಯವರು, ಹೀಗೆ ಸುಮಾರು ಜನರು, ಇನ್ನೂ ಮುಖ್ಯ ಅತಿಥಿಗಳು ಸುಮಾರು ಜನರು ಪಾಲ್ಗೊಂಡು ಹಾಗೆ ಪರಿವರ್ತನಶ್ರೀ ಪ್ರಶಸ್ತಿಯನ್ನು ಕೂಡ ಕೊಟ್ಟಿರ್ತೇವೆ. ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿ ಜರುಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾರಾಯಣ ಗುರುಗಳ ಆಶೀರ್ವಾದ ಇದೇ ರೀತಿ ಇರಲಿ. ಈ ಒಂದು ಶುಭ ದಿನದಂದು ನಮ್ಮ ಗುರೂಜಿ ವಿನಯ್ ಗುರೂಜಿಯವರು ಇನ್ನು ಮುಂದೆ ಈ ಸಂಘಟನೆಗೋಸ್ಕರ 1 ಲಕ್ಷವನ್ನು ಪ್ರತಿ ವರ್ಷ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. ಹಾಗೆ ಎಲ್ಲ ಕಡೆಯಿಂದ ಹನಿ ಹನಿ ಗೂಡಿದ್ರೆ ಹಳ್ಳದ ಥರ ನೀವು ಸಂಘಟನೆಗೆ ಹಣ ಸಹಾಯ ಮಾಡಿ ಈ ಸಂಘಟನೆಯನ್ನು ಬಲಿಷ್ಠ ಮಾಡಬೇಕು ಅಂತ ಅವರು ಕೂಡ ಕರೆಯನ್ನು ಕೊಟ್ಟರು. ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಮಹಿಳಾ ದಿನಾಚರಣೆಯನ್ನು ಶುರು ಮಾಡಿದವರು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಆಚರಣೆ ಮೂಲಕ. ಅದಕ್ಕೆ ದಿನಾಚರಣೆ. ಯಾವಾಗ ಒಂದು ಇಲ್ಲೇ ರಾಣಿಯಮ್ಮ ಇದ್ದಾರೆ, ಒಬ್ಬಳು ಬಿಲ್ಲವ ಮಹಿಳೆ ಇಷ್ಟು ಧೈರ್ಯವಾಗಿ ಭಾರತದಲ್ಲಿ ಓಡಾಡ್ತಿದ್ದಾರೆ ಅನ್ಲಿಕ್ಕೆ ಕಾರಣ, ಮೊದಲ ಕಾರಣ ಬ್ರಹ್ಮಶ್ರೀ ನಾರಾಯಣ ಗುರು ಅವರು. ಯಾಕಂದರೆ ಆವಾಗ ಮಹಿಳೆಯರು ಬಟ್ಟೆ ಹಾಕುವಾಗೇ ಇರಲಿಲ್ಲ, ಮೇಲ್ವಸ್ತ್ರ. ಅಂಥ ದುಸ್ಥಿತಿಯಲ್ಲಿ ಹೆಣ್ಣುಮಕ್ಕಳಿಗೆ ಅರಿವನ್ನು ಮೂಡಿಸಿ, ಜ್ಞಾನವನ್ನು ಮೂಡಿಸಿ, ಸ್ತ್ರೀ ಪುರುಷ ಭೇದವನ್ನು ತೆಗೆದು ವೇದವನ್ನು ಅಭ್ಯಾಸ ಮಾಡಿ ಎಲ್ಲರಿಗೂ ಶಿವಗಿರಿಯಲ್ಲಿ ಶಿವನನ್ನು ಕೊಟ್ಟು ಜಗತ್ತಲ್ಲಿ ಒಂದು ಜ್ಞಾನ ಸೂರ್ಯನ ಕೆಲಸ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮಾಡಿದರು. ಸೊ ಆ ಸವಿನೆನಪಿನ ಕಾರಣಕ್ಕೆ ಇವತ್ತು ಈ BSNDP ಸಂಘಟನೆ ಇವತ್ತು ಮಹಿಳಾ ದಿನಾಚರಣೆಯನ್ನು ಮಾಡಿ ಬ್ರಹ್ಮಶ್ರೀಯ ಕೊಡುಗೆ ಏನು ಈ ಸಮುದಾಯಕ್ಕೆ ಮತ್ತು ಮಹಿಳೆಯರಿಗೆ, ಸಮುದಾಯ ಮೀರಿ ಕೆಲಸ ಮಾಡಿದ್ರು ಅವರು. ಹಾಗಾಗಿ ಮಹಿಳೆಯರಿಗೇನೋ ಶಬ್ದವನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಆ ದಿನಾಚರಣೆ ಇವತ್ತಾಗಿದೆ. ಅದರಲ್ಲೂ ನಮ್ಮ ಮಹಿಳಾ ಚೇರ್ಮನ್ ನಾಗಲಕ್ಷ್ಮಿ ಅವರು ಆ ಬೋರ್ಡಿಗೆ ಅಷ್ಟು ತಾಕತ್ತಿದೆ, ಮಹಿಳೆಯರಿಗೆ ನ್ಯಾಯ ಸಿಗಲಿಕ್ಕೆ ಅವರು ಆ ಬೋರ್ಡಿಗೆ ಚೇರ್ಮನ್ ಆದಲ್ಲಿಂದ 24/7 ಮಹಿಳೆಯರ ಪರವಾಗಿ ಓಡಾಡ್ತಾ ಇದ್ದಾರೆ. ಅಂಥವ್ರ ಕೈಲಿ ಇವತ್ತು ಮಹಿಳಾ ದಿನಾಚರಣೆ ಉದ್ಘಾಟನೆ ಆಯಿತು. ನಮ್ಮ ಸುನಿಲ್ ಕುಮಾರ್ ಅವರು, ನಮ್ಮ MLC ಅವರು, ಮತ್ತು ನಮ್ಮ ನಿತ್ಯ ಅನ್ನದಾನ ಮಾಡೋ ಗೋವಿಂದಣ್ಣ ಅಂತಲೇ ನಾವು ಹೇಳೋದು, ಅವರೆಲ್ಲರೂ, ಮತ್ತು ರಾಣಿ ಮತ್ತು ಅವರೆಲ್ಲ ಮಹಿಳಾ ಅಧ್ಯಕ್ಷರೆಲ್ಲ ಸೇರಿ ಒಂದು ವಿಶೇಷವಾದ ಅರ್ಥಪೂರ್ಣ ಪ್ರೋಗ್ರಾಮನ್ನು ಮಾಡಿದ್ದಾರೆ. ಅದರಲ್ಲಿ ಭಾಗಿಯಾಗಿ
So what is the coming generation ladies, what do you want to message for them, madam?
ಅದು ಎಲ್ಲ ಸಂಘಟನೆ ಪರವಾಗೂ ಆಶ್ರಮ ನಿಂತಿದೆ. ಹಾಗೆ ಬ್ರಹ್ಮಶ್ರೀ ನಾರಾಯಣ ಗುರುಗಳು, ಗಾಂಧೀಜಿ ಮತ್ತು ನನ್ನ ನಿತ್ಯಾನಂದ ಅವಧೂತರು ಅವರೆಲ್ಲ ತತ್ವ ಸಿದ್ಧಾಂತ ಮಾನವತಾವಾದದ ಮೇಲೆ ನಿಂತಿತ್ತು. ಅದು ದೇಶ ಕಾಲ ಧರ್ಮವನ್ನು ಮೀರಿದ ಚಿಂತನೆಗಳು ಅಂಬೇಡ್ಕರ್ದಲ್ಲಿ. ಸೊ ಹಾಗಾಗಿ ಇಲ್ಲೊಬ್ಬ ಕೆಲಸದವನಾಗಿ ಈ ಸಂಘಟನೆಯಲ್ಲಿ ನಾನಿದ್ದು.